ನಾಳೆ ಕರ್ನಾಟಕ ಬಂದು ಅದು ಆವನ್ ಮಾಡಿದ್ದಾರೆ ನಮ್ಮ ಡಿಸ್ಟಿಕ್ಕಲ್ಲಿ ಕೂಡ ಈ ಥರ ನಮಗೆ ಮಾಹಿತಿ ಇದೆ ಆಲ್ ಓವರ್ ಕರ್ನಾಟಕದ್ದು ಪ್ಲ್ಯಾನ್ ಮಾಡಿದ್ದಾರೆ ಸೊ ನಮ್ಮಲ್ಲಿ ಕೂಡ ಮೊದಲೇ ಲಾಸ್ಟ್ ವೀಕ್ ಬಂದು ಅವರು ಮೀಡಿಯಾ ವೈಫ್ ಕೊಟ್ಟು ಈ ಥರ ಹೇಳಿದ್ದಾರೆ ಬಟ್ ನಮ್ಮ ಡಿಸ್ಟಿಕ್ಕಲ್ಲಿ ನಾವು ಎಲ್ಲ ಥರದ್ದು ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ ಬಂದೋಬಸ್ತ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಆಲ್ ಓವರ್ ದ ಡಿಸ್ಟ್ರಿಕ್ ಆಲ್ ದ ಇಂಪಾರ್ಟೆಂಟ್ ಪ್ಲೇಸಸ್ ಅಲ್ಲಿ ಎಲ್ಲ ಇಂಪಾರ್ಟೆಂಟ್ ರೋಡ್ಸಲ್ಲಿ ಎಲ್ಲ ಸೆನ್ಸಿಟಿಫಿಕ್ ಪ್ಲೇಸಸ್ ಅಲ್ಲಿ ನಾವು ಸ್ಟಾಫ್ ಹಾಕ್ತೀವಿ ಮತ್ತೆ ಇನ್ಶೋರ್ ಮಾಡ್ತೀವಿ ಕಿ ಪಬ್ಲಿಕ್ ಏನು ತೊಂದರೆ ಆಗಬಾರ್ದು ಏನು ಪಬ್ಲಿಕ್ ನ್ಯೂಸೆನ್ಸ್ ಆಗಬಾರ್ದು ಮತ್ತೆ ಫೋರ್ಸ್ಫುಲಿ ಏನು ಆಗಬಾರ್ದು ಏನಾದರೂ ಫೋರ್ಸ್ಫುಲಿ ಆಗುತ್ತೆ ಮತ್ತೆ ಏನೋ ನ್ಯೂ ಸೆನ್ಸ್ ಹೋದರೆ ಆಗುತ್ತೆ ಅವ್ರಿಗೆ ಮುಂದೆ ತಗೊಳ್ತೀವಿ ನಾಳೆ ಬಂದಿದೆಯಾ ಇಲ್ವ ಸರ್ ನೋಡಿ ಇಟ್ ಈಸ್ ಅ ಅವರು ಫಾಲ್ ಮಾಡಿದ್ದಾರೆ ಈ ಥರ ಎಲ್ಲ ಕಿ ಇಟ್ ಈಸ್ ಅ ಫೋರ್ಸ್ಫುಲ್ ಫಾಲ್ ಅವರ್ ಸಮಥಿಂಗ್ ಯಾರು ಸ್ವಂತ ಒಪ್ಕೊಳ್ತಾರೆ ಸ್ವಂತ ಏನಾದ್ರೂ ಮಾಡ್ತಾರೆ ಇಟ್ ಇಸ್ ದೇರ್ ಫಾಲ್ ಅವ್ರಿಗೆ ಏನು ಅವರಿಂದ ಏನಾದರೂ ಫೋರ್ಸ್ ಏನಾದ್ರೂ ಆಗುತ್ತೆ ಅಥವಾ ಏನಾದರೂ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ ಡೆಫಿನೆಟ್ಲಿ ಆಕ್ಷನ್ ಆಗುತ್ತೆಂಟ್ರಿ ಸಿ ನಮ್ದು ಪರ್ಸನಲಿ ನಮ್ದು ಏನೋ ಒಪಿನಿಯನ್ ಇಲ್ಲ ಇಟ್ ಈಸ್ ಲೈಕ್ ಅವರು ಒಂದು ಸಂಘಟನೆ ಒಂದು ಬಂದು ಕರೆದಿದ್ದಾರೆ ಏನು ಈ ತರ ಎಲ್ಲಾಗಿ ಏನು ಪರ್ಮಿಷನ್ ತಗೊಂಡಿದ್ದಾರೆ ಅಥವಾ ಏನಾದರೂ ಹೇಳಿದ್ದಾರೆ ಅವರು ಪಬ್ಲಿಕ್ ಈ ತರ ಹೇಳ್ತಾ ಇದ್ದಾರೆ ಪಬ್ಲಿಕ್ ಕೂಡ ಸ್ವಂತ ಒಪಿನಿಯನ್ ಅದೇ ಅವರು ಒಪ್ಕೊಳ್ತಾರೆ ಸೊ ಇಫ್ ದೇ ಡೋಂಟ್ ವಾಂಟ್ ಟು ಡೂ ಎನಿಥಿಂಗ್ ಅವ್ರಿಗೆ ಇಷ್ಟ ಇಲ್ಲ ಏನು ಕೆಲ್ಸ ಮಾಡಕ್ಕೆ ಆಫೀಸ್ ಹೋಗಕ್ಕೆ ಅಥವಾ ಏನು ಇದು ಮಾಡಕ್ಕೆ ದೇ ವಾಟ್ ಎವರ್ ಟು ಅದೇ ತರ ಇದೆ ಯಾರು ಫೋರ್ಸ್ಫುಲಿ ಏನಾದ್ರು ಸಂಘಟನೆಯಿಂದ ಅಥವಾ ಯಾರು ವರ್ಕರ್ಸ್ ವಗೇರಾ ಅಥವಾ ಯಾರು ಪಬ್ಲಿಕ್ ಇಂದ ಏನಾದ್ರು ಫೋರ್ಸ್ಫುಲಿ ಪಬ್ಲಿಕ್ ಏನಾದ್ರು ತೊಂದರೆ ಕೊಡ್ತಾರೆ ಯಾರು ನಮ್ ಪಬ್ಲಿಕ್ ಏನು ಅವ್ರಿಕುಲರ್ ಮಾಡ್ತಾರೆ ಡೆಫಿನೆಟ್ಲಿ ಅವ್ರ ಮೇಲೆ ನಾವು ಆಕ್ಚನ್ ಮಾಡ್ತೀವಿ ಸರ್ ನಿಮ್ಮ ಏನಾದ್ರು ಮನವಿ ಕೊಟ್ಟಿದ್ದಾರೆ ಸರ್ ಈ ತರ ನಮ್ಗೆ ಮನವಿ ಈ ತರ ಸ್ಟೇಷನ್ಸ್ ಅಲ್ಲಿ ಈಗ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ ಮಾಹಿತಿ ನಮ್ಮಲ್ಲಿ ಒಂದು ಶಿಲ್ಘಟ್ಟ ಸರ್ಕಲ್ ಅಲ್ಲಿ ಏನಾದ್ರು ಬಂದು ಮೆಮೊರೆಂಡಮ್ ಕೊಡ್ತಾರೆ ಈ ತರ ರಿಕ್ವೆಸ್ಟ್ ಮಾಡಿದ್ವಿ ಾರೆ ಮತ್ತೆ ಶಿಲ್ಗಟ್ಟ ಅಲ್ಲಿ ಕೂಡ ಹೋಗಿ ತಹಸೀಲ್ದಾರ್ಗೆ ಮೆಮೊರಾಂಡಮ್ ಕೊಡ್ತಾರೆ ಈ ತರ ಮಾಹಿತಿ ಕೊಟ್ಟಿದ್ದಾರೆ ಅವರು ನಮ್ ಜೊತೆ ಆಲ್ರೆಡಿ ಅವರು ಕೋಪರೇಟ್ ಮಾಡ್ತಾ ಇದಾರೆ ಡೆಫಿನೆಟ್ಲಿ ಎಲ್ಲ ಪೀಸ್ಫುಲ್ಲಿ ಯಾವ್ದು ಪರ್ಮಿಷನ್ ಬಗ್ಗೆ ಈಗ ಅಪ್ಲೈ ಮಾಡಿಲ್ಲ ನಾವು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದೀವಿ ಬಟ್ ಆಬ್ಸ್ಲಿ ಸಂಘಟನದವರು ಕೂಡ ಯಾರು ಕಾಲ್ ಮಾಡಿದ್ದಾರೆ ಅವರು ಕೂಡ ಕಾಪರೇಟ್ ಮಾಡ್ತಾ ಇದ್ದಾರೆ ಪಬ್ಲಿಕ್ ಕೂಡ ಕೋಪೇಟ್ ಮಾಡ್ತಾ ಇದ್ದಾರೆ ಏನು ಈ ತರದ್ದು ಸಮಸ್ಯೆ ಇಲ್ಲ ಈ ದೊಡ್ಡದು ಏನಾದ್ರೂ ಸಮಸ್ಯೆ ಆಗ್ತಾ ಇದೆ ಬಿ ಹಾವ್ ಟೇಕನ್ ಕೇರ್ ಆಫ್ ಎವ್ರಿಥಿಂಗ್ ಎಲ್ಲ ಪ್ರಿಪರೇಷನ್ಸ್ ಮಾಡಿದೀವಿ ಎಲ್ಲ ಹ್ಯಾಂಡ್ ಡೆಪ್ಯೂಟ್ ಮಾಡ್ತೀವಿ ಬಂದೋಬಸ್ತ್ ಮಾಡಿದ್ದೀವಿ ಅಂದರೆ ಬಲವಂತದ ಬಂದಿಲ್ಲ ಬಲವಂತವಾಗಿ ಏನು ಮಾಡೋಕ್ಕೆ ಆಗಲ್ಲ ಡೆಫಿನೆಟ್ಲಿ ಏನಾದರೂ ಈ ಥರ ಹರಾಸ್ಮೆಂಟ್ ವಗೇರ ಮಾಡ್ತಾರೆ ಅಥವಾ ಏನಾದರೂ ಬಲವಂತವಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಮತ್ತು ಪಬ್ಲಿಕ್ಕಿಂದ ಏನು ಕಂಪ್ಲೇಂಟ್ ಬರುತ್ತೆ ಈ ವಿಚಾರ ಬಗ್ಗೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ